ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಲಕ್ಷ್ಮೀದೇವಿ ಎಂದ ತಕ್ಷಣ ಎಲ್ಲರಿಗೂ ನೆನಪಾಗುವುದೇ ಸಂಪತ್ತು ಮತ್ತು ಐಶ್ವರ್ಯ. ಈ ಪ್ರಸ್ತುತ ಕಾಲಘಟ್ಟದಲ್ಲಿ ಅಗತ್ಯ ವಸ್ತುಗಳನ್ನೆಲ್ಲ ಖರೀದಿ ಮಾಡಿ ನೆಮ್ಮದಿಯ ಜೀವನವನ್ನು ನಡೆಸಲು ಹಣ ಬಹಳ ಮುಖ್ಯ. ಈ ಕಾಲದಲ್ಲಿ ಹಣವಿದ್ದರೆ ಸಾಕು, ಗೌರವವೂ ಸಹ ದೊರೆಯುತ್ತದೆ. ಮಹಾಲಕ್ಷ್ಮೀ ದೇವಿಯ ಅನುಗ್ರಹವಿಲ್ಲದೆಯೇ ನಮ್ಮ ಜೀವನದಲ್ಲಿ ಸಂಪತ್ತು ಹಾಗೂ ಸಮೃದ್ಧಿ ಇರಲು ಸಾಧ್ಯವಿಲ್ಲವಾದ್ದರಿಂದ ಭಕ್ತಾದಿಗಳೆಲ್ಲರೂ ಮಹಾಲಕ್ಷ್ಮಿಯನ್ನು ಒಲಿಸಿಕೊಳ್ಳಲು ನಾನಾ ವಿಧವಾದ ಪೂಜೆ ಪುನಸ್ಕಾರಗಳನ್ನು ಮಾಡುತ್ತಾರೆ. ಮಹಾಲಕ್ಷ್ಮೀ ದೇವಿ ಎಂದರೆ ಕೇವಲ ಹಣವನ್ನು ಮಾತ್ರವಲ್ಲದೆ ಅಷ್ಟೈಶ್ವರ್ಯವನ್ನು ಕರುಣಿಸುವಂತಹ ದೇವತೆ. ಸಂಪತ್ತನ್ನು ಕರುಣಿಸುವ ಧನಲಕ್ಷ್ಮಿ ಮಹಾಲಕ್ಷ್ಮೀ ದೇವಿಯ ಒಂದು ರೂಪವಾಗಿದೆ. ಅಸಲಿಗೆ ಮಹಾಲಕ್ಷ್ಮೀ ದೇವಿಗೆ ಎಂಟು ರೂಪಗಳಿವೆ. ಮಹಾಲಕ್ಷ್ಮೀ ದೇವಿಯ ಎಂಟು ರೂಪಗಳನ್ನೇ ಅಷ್ಟಲಕ್ಷ್ಮಿಯರು ಎಂದು ಕರೆಯಲಾಗುತ್ತದೆ. ಹಣದ ಹೊರತಾಗಿಯೂ ಮನುಷ್ಯನಿಗೆ ಅನೇಕ ಅಗತ್ಯತೆಗಳಿರುತ್ತವೆ. ಶಿಕ್ಷಣ, ಸಂತಾನ, ಮಾಡುವ ಎಲ್ಲ ಕೆಲಸ ಕಾರ್ಯಗಳಲ್ಲಿಯೂ ಜಯ, ಯಾವುದೇ ಪರಿಸ್ಥಿತಿಯನ್ನು ಎದುರಿಸಲು ಧೈರ್ಯ, ಹೀಗೆ ಮನುಷ್ಯನ ಎಲ್ಲ ಅಗತ್ಯತೆಗಳನ್ನು ಪೂರೈಸುವವರೇ ಅಷ್ಟಲಕ್ಷ್ಮಿಯರು. ಅಷ್ಟಲಕ್ಷ್ಮಿಯರಲ್ಲಿ ಒಬ್ಬೊಬ್ಬ ಲಕ್ಷ್ಮಿಯನ್ನು ಪೂಜಿಸಿದರೂ ಸಹ ಒಂದೊಂದು ಫಲ ದೊರೆಯುತ್ತದೆ. ಆದಿಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಧೈರ್ಯಲಕ್ಷ್ಮಿ, ಗಜಲಕ್ಷ್ಮಿ, ಸಂತಾನಲಕ್ಷ್ಮಿ, ವಿಜಯಲಕ್ಷ್ಮಿ, ವಿದ್ಯಾಲಕ್ಷ್ಮಿ ಹಾಗೂ ಧನಲಕ್ಷ್ಮಿ ಇವು ಮಹಾಲಕ್ಷ್ಮೀ ದೇವಿಯ ಎಂಟು ರೂಪಗಳು. ಮಹಾಲಕ್ಷ್ಮೀ ದೇವಿಯ ಎಂಟು ರೂಪಗಳಿಗೆ ಸಮರ್ಪಿತವಾದಂತಹ ವಿವಿಧ ಸ್ತೋತ್ರಗಳಿವೆ. ಈ ಸ್ತೋತ್ರಗಳನ್ನು ಅಷ್ಟಲಕ್ಷ್ಮಿ ಸ್ತೋತ್ರ ಎಂದೇ ಕರೆಯಲಾಗುತ್ತದೆ. ಈ ಸ್ತೋತ್ರಗಳನ್ನು ಮಹಾಲಕ್ಷ್ಮೀ ದೇವಿಯನ್ನು ಪೂಜಿಸುವ ಸಂದರ್ಭದಲ್ಲಿ ಉಚ್ಚರಿಸುವುದರಿಂದ ಅಷ್ಟಲಕ್ಷ್ಮಿಯರ ಆಶೀರ್ವಾದ ನಮ್ಮದಾಗುತ್ತದೆ. ಅಷ್ಟಲಕ್ಷ್ಮಿಯರೆಂದು ಕರೆಯಲ್ಪಡುವಂತಹ ಮಹಾಲಕ್ಷ್ಮೀ ದೇವಿಯ ಆ ಎಂಟು ರೂಪಗಳ್ಯಾವುವು, ಆ ರೂಪಗಳ ಮಹತ್ವವೇನು? ಬನ್ನಿ, ಈ ಕುತೂಹಲಕಾರಿ ಪ್ರಶ್ನೆಗಳಿಗೆಲ್ಲ ನಮ್ಮ ಈ ಪ್ರಸ್ತುತ ಸಂಚಿಕೆಯ ಮೂಲಕ ಉತ್ತರಗಳನ್ನು ಕಂಡುಕೊಳ್ಳೋಣ. ಅಷ್ಟಲಕ್ಷ್ಮಿಯರು. ಆದಿಲಕ್ಷ್ಮಿ ಭೃಗು ಮಹರ್ಷಿಗಳ ಪುತ್ರಿ ಹಾಗೂ ಶ್ರೀ ಮಹಾವಿಷ್ಣು ದೇವರ ಪತ್ನಿಯೇ ಆದಿಲಕ್ಷ್ಮಿ. ಸಂಸ್ಕೃತದಲ್ಲಿ ಆದಿ ಎಂದರೆ ಮೊದಲನೆಯದು. ಶ್ರೀಮದ್ ಭಾಗವತ ಪುರಾಣದಲ್ಲಿ ಆದಿಲಕ್ಷ್ಮೀ ದೇವಿಯನ್ನು ಮಹಾಲಕ್ಷ್ಮೀ ದೇವಿಯ ಮೊದಲ ರೂಪವೆಂದು ಬಣ್ಣಿಸಲಾಗಿದೆ. ಆದಿಲಕ್ಷ್ಮಿಯನ್ನು ಮೂಲಲಕ್ಷ್ಮಿ ಅಥವಾ ಮಹಾಲಕ್ಷ್ಮಿ ಎಂದೂ ಸಹ ಕರೆಯಲಾಗುತ್ತದೆ. ವೈಕುಂಠದಲ್ಲಿ ಮಹಾವಿಷ್ಣು ದೇವರ ಜೊತೆ ವಾಸ ಮಾಡುವಂತಹ ಆದಿಲಕ್ಷ್ಮಿ ಮಹಾವಿಷ್ಣು ದೇವರ ತೊಡೆಯಲ್ಲಿ ವಿರಾಜಮಾನರಾಗಿರುತ್ತಾರೆ. ಸ್ಥಿತಿಕರ್ತರಾದ ಮಹಾವಿಷ್ಣು ದೇವರ ಆರೈಕೆ ಮಾಡುವ ಮೂಲಕ ಇಡೀ ಜಗತ್ತನ್ನು ರಕ್ಷಿಸುವ ಹೊಣೆ ಈ ಆದಿಲಕ್ಷ್ಮಿಯದ್ದಾಗಿರುತ್ತದೆ.
ಚತುರ್ಭುಜೆಯಾದ ಆದಿಲಕ್ಷ್ಮಿ ಕಮಲದ ಮೇಲೆ ಆಸೀನರಾಗಿರುತ್ತಾರೆ. ಆಕೆಯು ತಮ್ಮ ಎರಡು ಕೈಗಳಲ್ಲಿ ಅಭಯ ಮುದ್ರೆಯನ್ನು ಹೊಂದಿದ್ದರೆ ಮತ್ತೆರಡು ಕೈಗಳಲ್ಲಿ ಕಮಲ ಹಾಗೂ ಶ್ವೇತಧ್ವಜಗಳನ್ನು ಹಿಡಿದಿರುತ್ತಾರೆ. ಆದಿಲಕ್ಷ್ಮಿ ದೇವಿಯು ಮೋಕ್ಷಕ್ಕೆ ದಾರಿಯನ್ನು ತೋರಿಸುತ್ತಾರೆ. ಹಾಗಾಗಿಯೇ ಈಕೆಯನ್ನು ಮೋಕ್ಷ ಪ್ರದಾಯಿನಿ ಎಂದು ಕರೆಯಲಾಗುತ್ತದೆ. ಧನಲಕ್ಷ್ಮಿ. ಧನ ಎಂದರೆ ಸಂಪತ್ತು. ಸಂಪತ್ತಿನ ಅಧಿದೇವತೆ ಧನಲಕ್ಷ್ಮಿ. ಒಂದು ಕೈಯಲ್ಲಿ ನಾಣ್ಯ ತುಂಬಿದ ಬಂಗಾರದ ಕಲಶವನ್ನು ಹಿಡಿದು ಎರಡು ಕೈಗಳಲ್ಲಿ ಕಮಲದ ಪುಷ್ಪವನ್ನು ಧನಲಕ್ಷ್ಮಿ ಹಿಡಿದಿರುತ್ತಾರೆ. ಕೆಂಪು ಸೀರೆಯುಟ್ಟು ಕಮಲದ ಪುಷ್ಪದ ಮೇಲೆ ಧನಲಕ್ಷ್ಮಿ ಆಸೀನರಾಗಿರುತ್ತಾರೆ. ಬಡತನವನ್ನು ನಾಶ ಮಾಡುವಲ್ಲಿ ಧನಲಕ್ಷ್ಮಿಯ ಪಾತ್ರ ಅಪಾರ. ಭಕ್ತಾದಿಗಳ ಎಲ್ಲ ಆರ್ಥಿಕ ಸಂಕಷ್ಟಗಳನ್ನು ಧನಲಕ್ಷ್ಮಿ ದೂರಾಗಿಸುತ್ತಾರೆ. ಧನ ಎಂದರೆ ಸಂಪತ್ತು. ಧನಲಕ್ಷ್ಮಿ ದೇವಿಯನ್ನು ಪೂಜಿಸುವುದರಿಂದ ಸಂಪತ್ತು, ಸಮೃದ್ಧಿ ಹಾಗೂ ಸಂತೋಷ ಪ್ರಾಪ್ತಿಯಾಗುತ್ತದೆ. ಧಾನ್ಯಲಕ್ಷ್ಮಿ. ಧಾನ್ಯಲಕ್ಷ್ಮಿಯು ಕೃಷಿ ಸಂಪತ್ತನ್ನು ನೀಡುವಂತಹ ದೇವತೆ. ಹಸಿವಿನಿಂದ ಬಳಲುತ್ತಿರುವವರಿಗೆ ಆಹಾರವನ್ನು ಕರುಣಿಸುವವರೇ ಧಾನ್ಯಲಕ್ಷ್ಮಿ. ಈಕೆ ರೈತರ ಅಚ್ಚುಮೆಚ್ಚಿನ ಲಕ್ಷ್ಮಿ. ಧಾನ್ಯಲಕ್ಷ್ಮಿ ಸಮೃದ್ಧಿಯ ಸಂಕೇತವಾದ ಹಸಿರು ವಸ್ತ್ರವನ್ನು ತೊಟ್ಟಿರುತ್ತಾರೆ. ಎಂಟು ಕೈಗಳನ್ನು ಹೊಂದಿರುವ ಧಾನ್ಯಲಕ್ಷ್ಮಿ ಎರಡು ಕೈಗಳಲ್ಲಿ ಕಮಲ, ರಾಜದಂಡ, ಭತ್ತ, ಕಬ್ಬು, ಬಾಳೆಹಣ್ಣಿನ ಗೊನೆಯನ್ನು ಹಿಡಿದಿರುತ್ತಾರೆ. ಇನ್ನೆರಡು ಕೈಗಳಲ್ಲಿ ಅಭಯ ಮುದ್ರೆ ಹಾಗೂ ವರದ ಮುದ್ರೆಯನ್ನು ಹೊಂದಿರುತ್ತಾರೆ. ಎಲ್ಲ ಬೆಳೆಗಳು ಚೆನ್ನಾಗಿ ಬೆಳೆದು ಒಳ್ಳೆಯ ಫಸಲನ್ನು ನೀಡುವಂತೆ ಮಾಡು ತಾಯಿಯೇ ಎಂದು ರೈತರು ಧಾನ್ಯಲಕ್ಷ್ಮಿಯನ್ನು ಪ್ರಾರ್ಥಿಸುತ್ತಾರೆ. ಧಾನ್ಯಲಕ್ಷ್ಮಿಯನ್ನು ಪೂಜಿಸುವುದರಿಂದ ದವಸ ಧಾನ್ಯಗಳಿಗೆ ಮನೆಯಲ್ಲಿ ಎಂದಿಗೂ ಸಹ ಕೊರತೆ ಉಂಟಾಗುವುದಿಲ್ಲ. ಗಜಲಕ್ಷ್ಮಿ. ಸಮುದ್ರ ಮಂಥನದ ವೇಳೆ ಹುಟ್ಟಿದ ಸಾಗರ ಪುತ್ರಿಯೇ ಗಜಲಕ್ಷ್ಮಿ. ಈಕೆ ಎರಡು ಕೈಗಳಲ್ಲಿ ಕಮಲವನ್ನು ಹಿಡಿದಿದ್ದರೆ ಇನ್ನೆರಡು ಕೈಗಳು ಅಭಯ ಮುದ್ರೆ ಹಾಗೂ ವರದ ಮುದ್ರೆಯನ್ನು ಹೊಂದಿರುತ್ತದೆ. ಸಂಸ್ಕೃತ ಭಾಷೆಯಲ್ಲಿ ಗಜ ಎಂದರೆ ಆನೆ. ಎರಡು ಆನೆಗಳು ಲಕ್ಷ್ಮಿಯ ಅಕ್ಕಪಕ್ಕ ನಿಂತು ಆಕೆಗೆ ನೀರನ್ನು ಪ್ರೋಕ್ಷಣೆ ಮಾಡುತ್ತಿರುತ್ತವೆ. ಗಜಲಕ್ಷ್ಮಿಯನ್ನು ಪೂಜಿಸಿದರೆ ಅಧಿಕಾರ ಹಾಗೂ ರಾಜವೈಭವ ದೊರೆಯುತ್ತದೆ. ಪ್ರಾಚೀನ ಕಾಲದಲ್ಲಿ ಹಸುಗಳು, ಕುದುರೆಗಳು, ಕುರಿಗಳು ಹಾಗೂ ಆನೆಗಳಂತಹ ಪ್ರಾಣಿಗಳು ಮಾನವ ಜೀವನದ ಅವಿಭಾಜ್ಯ ಅಂಗವಾಗಿದ್ದವು. ಇವುಗಳನ್ನೆಲ್ಲ ಸಂಪತ್ತು ಎಂದು ಪರಿಗಣಿಸಲಾಗುತ್ತಿತ್ತು. ಜಾನುವಾರುಗಳಿಗೆ ಸಂಬಂಧಿಸಿದ ಸಮೃದ್ಧಿ ಹಾಗೂ ಸಂಪತ್ತನ್ನು ಕರುಣಿಸುವ ದೇವತೆಯಾಗಿಯೂ ಸಹ ಗಜಲಕ್ಷ್ಮಿ ಪೂಜಿತಗೊಳ್ಳುತ್ತಾರೆ. ಸಂತಾನಲಕ್ಷ್ಮಿ. ಸಂತಾನ ಭಾಗ್ಯವನ್ನು ಕರುಣಿಸುವಂತಹ ಲಕ್ಷ್ಮಿಯೇ ಸಂತಾನಲಕ್ಷ್ಮಿ. ಆರೋಗ್ಯವಂತ ಹಾಗೂ ದೀರ್ಘಾಯುಷ್ಯವನ್ನು ಹೊಂದಿರುವ ಮಕ್ಕಳನ್ನು ಪಡೆಯಲು ಈ ದೇವಿಯನ್ನು ಪೂಜಿಸಲಾಗುತ್ತದೆ.
ಆರು ಕೈಗಳನ್ನು ಹೊಂದಿರುವಂತಹ ಸಂತಾನ ಲಕ್ಷ್ಮಿಯ ಮಡಿಲಲ್ಲಿ ಮಗುವಿರುತ್ತದೆ. ಆ ಮಗು ಕೈಯಲ್ಲಿ ಕಮಲವನ್ನು ಹಿಡಿದಿರುತ್ತದೆ. ಸಂತಾನ ಲಕ್ಷ್ಮಿಯನ್ನು ಹೆಚ್ಚಾಗಿ ದಂಪತಿಗಳು ಪೂಜಿಸುತ್ತಾರೆ. ಸಂತಾನ ಲಕ್ಷ್ಮಿಯನ್ನು ಪೂಜಿಸುವುದರಿಂದ ಸಂತಾನವಿಲ್ಲದವರಿಗೂ ಸಹ ಮಕ್ಕಳಾಗುತ್ತವೆ. ಸಂತಾನ ಲಕ್ಷ್ಮಿಯನ್ನು ಪೂಜಿಸುತ್ತಾ ಬಂದರೆ ತಾಯಿಯು ತನ್ನ ಮಗುವನ್ನು ಪ್ರತಿ ಅಪಾಯದಿಂದಲೂ ರಕ್ಷಿಸುವಂತೆ ಲಕ್ಷ್ಮೀದೇವಿ ತಮ್ಮ ಮಕ್ಕಳಂತೆ ಭಕ್ತಾದಿಗಳನ್ನು ರಕ್ಷಿಸುತ್ತಾರೆ. ಧೈರ್ಯಲಕ್ಷ್ಮಿ. ಧೈರ್ಯಲಕ್ಷ್ಮಿಯನ್ನು ವೀರಲಕ್ಷ್ಮಿ ಎಂದೂ ಸಹ ಕರೆಯಲಾಗುತ್ತದೆ. ಹೆಸರೇ ಸೂಚಿಸುವಂತೆ ಧೈರ್ಯಲಕ್ಷ್ಮಿ ಧೈರ್ಯ ಹಾಗೂ ಶಕ್ತಿಯನ್ನು ಕರುಣಿಸುತ್ತಾರೆ. ಎಂಟು ಕೈಗಳನ್ನು ಹೊಂದಿರುವ ಈಕೆ ಕೆಂಪು ಬಣ್ಣದ ಸೀರೆಯನ್ನುಟ್ಟಿರುತ್ತಾರೆ. ನಮ್ಮಲ್ಲಿ ಯಾವುದಾದರೂ ವಿಷಯದ ಬಗ್ಗೆ ಏನಾದರೂ ಗೊಂದಲವಿದ್ದಲ್ಲಿ ಆ ಗೊಂದಲವನ್ನೆಲ್ಲ ನಿವಾರಣೆ ಮಾಡಿ ಸ್ಪಷ್ಟವಾದ ನಿರ್ಧಾರ ತೆಗೆದುಕೊಳ್ಳಲು ಧೈರ್ಯಲಕ್ಷ್ಮಿ ಸಹಾಯವನ್ನು ಮಾಡುತ್ತಾರೆ. ಎಂಟು ಕೈಗಳಲ್ಲಿ ಚಕ್ರ, ಶಂಖ, ಬಾಣ, ಖಡ್ಗ, ಚಿನ್ನದ ಬಿಲ್ಲನ್ನು ಹಿಡಿದುಕೊಂಡು ವರದ ಮುದ್ರೆ, ಅಭಯ ಮುದ್ರೆಯನ್ನು ತೋರುತ್ತಾ ಧೈರ್ಯಲಕ್ಷ್ಮಿ ಆಸೀನರಾಗಿರುತ್ತಾರೆ. ವಿಜಯಲಕ್ಷ್ಮಿ. ವಿಜಯವನ್ನು ಕರುಣಿಸುವ ದೇವಿಯೇ ವಿಜಯಲಕ್ಷ್ಮಿ. ಈಕೆಯನ್ನು ಜಯಲಕ್ಷ್ಮಿ ಎಂದು ಸಹ ಕರೆದು ಪೂಜಿಸಲಾಗುತ್ತದೆ. ಅಷ್ಟಭುಜಗಳನ್ನು ಹೊಂದಿರುವ ಈಕೆ ಪ್ರತಿ ಕೈಯಲ್ಲೂ ಯುದ್ಧಾಸ್ತ್ರಗಳನ್ನು ಹಿಡಿದಿರುತ್ತಾರೆ. ವಿಜಯಲಕ್ಷ್ಮಿ ಯುದ್ಧದಲ್ಲಿ ಮಾತ್ರವಲ್ಲದೆ ಜೀವನದ ಎಲ್ಲ ಕ್ಷೇತ್ರಗಳಲ್ಲಿಯೂ ವಿಜಯವನ್ನು ಕರುಣಿಸುತ್ತಾರೆ. ಲಕ್ಷ್ಮೀದೇವಿಯ ಈ ಅವತಾರವನ್ನು ಪೂಜಿಸುವುದರಿಂದ ಆಂತರಿಕ ಶಕ್ತಿ ಹಾಗೂ ಗೆಲುವಿನ ಮನೋಭಾವ ವೃದ್ಧಿಯಾಗುತ್ತದೆ. ತನ್ನ ಭಕ್ತಾದಿಗಳು ಕೈಗೊಳ್ಳುವ ಎಲ್ಲ ಕೆಲಸ ಕಾರ್ಯಗಳಲ್ಲಿಯೂ ವಿಜಯಲಕ್ಷ್ಮೀ ದೇವಿ ಅವರಿಗೆ ಯಶಸ್ಸನ್ನು ಕರುಣಿಸಿ ಆಶೀರ್ವದಿಸುತ್ತಾರೆ. ಸಮಾಜದಲ್ಲಿ ಪ್ರತಿಷ್ಠೆಯನ್ನು ಬಯಸುವವರು ವಿಜಯಲಕ್ಷ್ಮಿಯನ್ನು ಪೂಜಿಸಬೇಕು. ವಿದ್ಯಾಲಕ್ಷ್ಮಿ. ಸರಸ್ವತಿ ಹೇಗೆ ವಿದ್ಯೆಯ ಅಧಿಪತಿಯೋ ಹಾಗೆಯೇ ವಿದ್ಯಾಲಕ್ಷ್ಮಿಯೂ ಸಹ ವಿದ್ಯೆಯ ಅಧಿಪತಿ. ವಿದ್ಯಾಲಕ್ಷ್ಮಿಯು ಬಿಳಿ ಬಣ್ಣದ ಸೀರೆಯನ್ನುಟ್ಟು ಕೈಗಳಲ್ಲಿ ಕಮಲವನ್ನು ಹಿಡಿದುಕೊಂಡು ಇನ್ನೆರಡು ಕೈಗಳಲ್ಲಿ ಅಭಯ ಮುದ್ರೆ ಮತ್ತು ವರದ ಮುದ್ರೆಯನ್ನು ತೋರುತ್ತಿರುತ್ತಾರೆ. ಪರೀಕ್ಷೆಯಲ್ಲಿ ಉತ್ತಮವಾದ ಅಂಕವನ್ನು ಗಳಿಸಿ ಯಶಸ್ಸನ್ನು ಸಾಧಿಸಲು ವಿದ್ಯಾಲಕ್ಷ್ಮಿಯನ್ನು ವಿದ್ಯಾರ್ಥಿಗಳು ಪ್ರಾರ್ಥಿಸುತ್ತಾರೆ. ವಿದ್ಯಾಲಕ್ಷ್ಮಿ ಅಥವಾ ಜ್ಞಾನಲಕ್ಷ್ಮಿ ಜ್ಞಾನ, ಕಲೆ ಹಾಗೂ ಕೌಶಲ್ಯಗಳನ್ನೆಲ್ಲ ತನ್ನ ಭಕ್ತಾದಿಗಳಿಗೆ ಕರುಣಿಸುತ್ತಾರೆ. ಆತ್ಮೀಯರೇ, ಲಕ್ಷ್ಮೀ ದೇವಿಯ ಎಂಟು ರೂಪಗಳಾದ ಅಷ್ಟಲಕ್ಷ್ಮಿಯರ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಮಹಾಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.